ನೀತಿಗೆಟ್ಟ ಮಾಧ್ಯಮಗಳೇ, ಮೂವತ್ತೈದು ವರ್ಷದ ಯುವಕನ ಜೊತೆ ಐವತ್ತೈದು ವರ್ಷದ ಅತ್ತೆ ಓಡೋದ್ಲು ಅಂತ ಸುದ್ದಿ ಮಾಡ್ತೀರಿ. ಬೆಂಗಳೂರಿನ ವಕೀಲರ ತಂಡ ಇವತ್ತು ಮಂಗಳೂರಿಗೆ ಭೇಟಿ ಕೊಡುತ್ತೆ. ಹೂತಿಟ್ಟ ಶವಗಳನ್ನ ತೆಗಿತೇವೆ ಅಂತೇಳಿ ಎಸ್ ಪಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತೀರಿ. ಎಲ್ಲಾ ಮಾಧ್ಯಮಗಳು ಲೋಗೋ ಹಿಡ್ಕೊಂಡು ಆ ವಕೀಲರ ಜೊತೆ ಮಾತಾಡಿದ್ರಿ. ಒಬ್ಬರಾದ್ರೂ ಸುದ್ದಿ ಮಾಡಿದ್ರ? ಒಬ್ಬರಾದ್ರೂ ಸುದ್ದಿ ಮಾಡಿದ್ರ? ಸ್ಪೆಷಲ್ ಸ್ಟೋರಿ ಮಾಡಿದ್ರ? ಇದಕ್ಕಿಂತ ಸೆನ್ಸೇಷನ್ ನ್ಯೂಸ್ ಬೇಕೇನ್ರಿ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮಗೆ? ಈ ಭಾರತದ ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ಅದನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಆ ದೆಹಲಿಗೆ ಆ ಸೌಜನ್ಯ ಹೋರಾಟಗಾರರು ಹೋಗಿ ದೆಹಲಿನಲ್ಲಿ ಪ್ರತಿಭಟನೆ ಮಾಡಿದ್ರೆ ಲೋಗೋಗಳು ಹಿಡ್ಕೊಂಡು ಅಲ್ಲಿ ನೀವು ಬೈಟ್ಗಳನ್ನ ತೆಗೆದುಕೊಂಡು ಬಂದು ಅದನ್ನ ತಿಪ್ಪೆಗುಂಡಿಗೆ ಹಾಕಿದ್ರಲ್ಲ. ಮಂಗಳೂರಿನ ಪ್ರೆಸ್ ಕ್ಲಬ್ ಅಲ್ಲಿ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡಿದಂತ ಪ್ರೆಸ್ ಕ್ಲಬ್ ನಲ್ಲಿ ಬೈಟ್ ತಗೊಂಡು ಅದನ್ನು ತಿಪ್ಪೆಗುಂಡಿಗೆ ಹಾಕಿದ್ರಲ್ಲ. ಇದಕ್ಕಿಂತ ಸೆನ್ಸೇಷನ್ ನ್ಯೂಸ್ ಇವತ್ತು ಬೇಕಿತ್ತೇನ್ರಿ ನಿಮಗೆ? ಕೋಲ್ಕತ್ತಾದಲ್ಲಿ ಆಗಿದ್ದಂತಹ ವಿಚಾರಗಳನ್ನ ಬ್ರೇಕಿಂಗ್ ನ್ಯೂಸ್ ಕೊಡ್ತೀರಿ. ಮೂವತ್ತೈದು ವರ್ಷದ ಯುವಕ ಐವತ್ತೈದು ವರ್ಷದ ಅತ್ತೆಯೊಂದಿಗೆ ಓಡೋದ ಅಂತೇಳಿ ಬ್ರೇಕಿಂಗ್ ನ್ಯೂಸ್ ಮಾಡಿ ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ತೀರಿ. ಇಲ್ಲಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇರುವಂತದಕ್ಕೆ ನೋಡಿ, ಆ ಹೆಣ್ಣು ಮಗಳ ಆ ಸೌಜನ್ಯ ಶಕ್ತಿ ಎಷ್ಟಿದೆ ಅಂತೇಳಿ ಯಾರು ಏನೇ ಮಾಡಿದ್ರು ಅದು ಮತ್ತೊಮ್ಮೆ ಕೆದಕಿ ಕೆದಕಿ ಬರ್ತಾ ಇದೆ. ಆ ಆತ್ಮ ಸತ್ಯವನ್ನ ಹೊರಗಡೆ ಹಾಕೋದಕ್ಕೆ ಪ್ರೇರೇಪಿಸ್ತಾ ಇದೆ. ಒಂದು ವಾರದಿಂದ ಆ ಪತ್ರ, ವಕೀಲರು ಹಾಕಿರುವಂತಹ ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಯಾವುದೂ ಸಹ ಈ ಮಾಧ್ಯಮಗಳ ಕಣ್ಣಿಗೆ ಬಿದ್ದಿಲ್ಲ, ಈ ನೀತಿಗೆಟ್ಟ ಮಾಧ್ಯಮಗಳ ಕಣ್ಣಿಗೆ ಬಿದ್ದಿಲ್ಲ. ಸ್ವತಃ ಸ್ಪಷ್ಟನೆ ಕೊಟ್ಟರು, ನಾವೇ ಬರ್ದಿರೋದು, ಸಾಕ್ಷಿ ಇದೆ ನಮ್ಮ ಹತ್ರ ಅಂತ ಹೇಳಿದ್ರು. ಇವತ್ತು ಸ್ವತಃ ತಂಡ ಮಂಗಳೂರಿಗೆ ಬಂತು. ಇಂತಹ ಸೆನ್ಸೇಷನ್ ಸುದ್ದಿ, ಇಂತಹ ನ್ಯಾಯ ಕೊಡಬೇಕಾಗಿರುವಂತಹ ಸುದ್ದಿನ ಈ ಮಾಧ್ಯಮಗಳು ಯಾರದ್ದೋ ಬಿಸಾಕಿದ್ದಂಥ ಎಂಜಲನ್ನ ತಿನ್ಕೊಂಡು, ಯಾರದ್ದೋ ಹಾಕಿದ್ದಂಥ ಪುಡಿಗಾಸಿಗೋಸ್ಕರವಾಗಿ ಆತ್ಮಸಾಕ್ಷಿಯನ್ನು ಮಾರ್ಕೊಂಡು ಇವತ್ತು ಪತ್ರಿಕೋದ್ಯಮದ ಹೆಸರನ್ನ ಹಾಳು ಮಾಡ್ತಾ ಇದ್ದೀರಲ್ಲ ನೀವು. ಯಾಕ್ರಿ ಈ ರೀತಿ ಮಾಡ್ತಾ ಇದ್ದೀರಿ? ಇದು ಸುದ್ದಿ ಅಲ್ವೇನ್ರಿ? ಇದು ಇಡೀ ಜಗತ್ತಿನಲ್ಲಿ ಯಾರು ಆಗದೆ ಇರುವಂತ, ಯಾವುದು ಆಗದೆ ಇರುವಂತಹ ಇಂತಹ ಒಂದು ಸುದ್ದಿ ಹದಿಮೂರು ವರ್ಷಗಳಿಂದ ಸಾಕ್ಷಿಗಳನ್ನ ನಾಶ ಮಾಡ್ತಾ ಇದ್ದಾರೆ. ಧ್ವನಿ ಎತ್ತುತ್ತಿರುವಂತಹ ಎಲ್ಲಾ ಯೂಟ್ಯೂಬರ್ಸ್ಗಳ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವಿಡಿಯೋ ಇರಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಕೆ ಆರ್ ಎಸ್ ಪಕ್ಷದವರು ರಾಷ್ಟ್ರಪತಿಗಳಿಗೆ ದೂರು ಕೊಟ್ಟರು, ಅದು ಸುದ್ದಿ ಆಗಲಿಲ್ಲ. ಆದರೂ ಸಹ ಆ ಸೌಜನ್ಯಳ ಆತ್ಮ ಏನಿದೆಯಲ್ಲ ಅದು ಬೇರೆ ಸತ್ಯ ಹೊರಗಡೆ ಬರೋದಕ್ಕೆ ನೋಡಿ, ಪಾಪ ಪ್ರಜ್ಞೆಯಿಂದ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ನಾನು ಊತಿಟ್ಟಿರುವಂತಹ ಶವಗಳನ್ನ ತೆಗಿತೀನಿ ಅಂತ ಬಂದಿದ್ದಾನೆ, ಇದು ಸುದ್ದಿ ನಿಮ್ಗೆ ಆಗ್ಲೇ ಇಲ್ವಾ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತೇಳಿ ವಿದ್ಯಾರ್ಥಿಗಳ ಮುಂದೆ ಪುಂಗಿದಂತಹ ಅಜಿತ್ ಹನುಮಕ್ಕನವರೇ, ಇವತ್ತಿದು ಸ್ಟೋರಿ ಆಗ್ಲಿಲ್ವೇನ್ರಿ? ಇದು ಹದಿಮೂರು ವರ್ಷಗಳಿಂದ ಪಬ್ಲಿಕ್ ಟಿವಿ ಮಾಡಿಕೊಂಡು ನಾನು ಜನರ ಜೊತೆಲಿ ಇರ್ತೀವಿ ಅಂತೇಳಿ ಬಂದಂತಹ ಪಬ್ಲಿಕ್ ಟಿವಿಯ ಹಿರಿಯ ಪತ್ರಕರ್ತರಾದಂತಹ ಎಚ್ ಆರ್ ರಂಗನಾಥ್ ಅವರಿಗೆ, ರಂಗಣ್ಣನವರಿಗೆ ಈ ಸುದ್ದಿ ಗೊತ್ತಾಗ್ಲಿಲ್ವಾ?
ಟಿವಿ ನೈನ್ ನ ರಂಗನಾಥ್ ಭಾರದ್ವಾಜ್ ಅವರಿಗೆ ಗೊತ್ತಾಗ್ಲಿಲ್ವಾ? ನ್ಯೂಸ್ ಫಸ್ಟ್ ನ ರವಿಕುಮಾರ್ ಅವರಿಗೆ ಗೊತ್ತಾಗ್ಲಿಲ್ವಾ? ಹರಿಪ್ರಸಾದ್ ಅವ್ರಿಗೆ ಗೊತ್ತಾಗ್ಲಿಲ್ವಾ? ಯಾತಕ್ಕೋಸ್ಕರ ಇಂತಹ ಡ್ರಾಮಾ ಮಾಡ್ತಾ ಇದ್ದೀರಿ? ಅರ್ಥ ಆಗ್ತಾ ಇಲ್ಲ. ಪವರ್ ಟಿವಿಯ ರಾಕೇಶ್ ಶೆಟ್ರು ಏನು ಕ್ಷಮಿಸು ಸೌಜನ್ಯ, ನಾನು ನ್ಯಾಯ ಕೊಡ್ತೀನಿ ಅಂತ ಹೋದವರಿಗೆ ಈ ಸುದ್ದಿ ಗೊತ್ತಾಗ್ಲಿಲ್ವೇನ್ರಿ? ರಿಪಬ್ಲಿಕ್ ಕನ್ನಡದಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಎದೆ ಉಬ್ಬಿಸಿ ಬಂದಂತಹ ಜಯಪ್ರಕಾಶ್ ಶೆಟ್ರು ಮನೆ ಸೇರ್ಕೊಂಡ್ರು. ಹೊಸ ಸಂಪಾದಕರಾಗ್ತಾ ಇರುವಂತಹ ಶೋಭಾ ಮಳವಳ್ಳಿ ಅವ್ರಿಗೂ ಗೊತ್ತಾಗ್ಲಿಲ್ವೇನ್ರಿ ಈ ಸುದ್ದಿ? ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಹೋರಾಟ ಮಾಡ್ತಾ ಇದ್ದಾರೆ, ನಾವು ಹೆಣ್ಣು ಮಗ ನಾನೊಬ್ಬ ಹೆಣ್ಣು ಮಗಳಾಗಿ ಸಂಪಾದಕಿಯಾಗಿ ಇದನ್ನು ಸುದ್ದಿ ಪ್ರಕಟ ಮಾಡಬೇಕು ಅಂತ ಅನಿಸ್ಲೇ ಇಲ್ವಾ ನಿಮ್ಗಳಿಗೆ? ಗ್ಯಾರಂಟಿ ನ್ಯೂಸ್ನ ರಾಧಾ ಹಿರೇಗೌಡ್ರು, ಯಾಕೆ ನೀವು ಅದೇ ಸಾಲಿಗೆ ಸೇರ್ಬಿಟ್ರಾ? ಅಲ್ಲಿ ನ್ಯಾಯಕ್ಕೋಸ್ಕರವಾಗಿ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾರೆ. ಆ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವರ ತಂಡ ಬಂದಿದೆ. ಅವರನ್ನ ಕರೆಸಿ, ಬೆಂಗಳೂರಿನಲ್ಲಿದ್ದಂಥವ್ರನ್ನ ಕರೆಸಿ ಒಂದು ವಾರದಿಂದ ಪತ್ರ ಹರಿದಾಡ್ತಾ ಇದೆ. ಸ್ಟುಡಿಯೋಗಳಲ್ಲಿ ಕರೆಸ್ಕೊಂಡು ಕುತ್ಕೊಂಡು ಮಾತಾಡಿ ನ್ಯಾಯ ಕೊಡಿಸ್ಬೇಕು, ಹೂತಿಟ್ಟ ಶವಗಳು ಯಾರದ್ದು ಅಂತ ತೆಗೆದ್ರೆ ಯಾರ ಮುಖವಾಡ ಬಯಲಾಗುತ್ತೆ ಅಂತೇಳಿ ಪ್ರಸಾರ ಮಾಡುವಂತಹ ಶಕ್ತಿ ನಿಮಗೆ ಆ ದೇವ್ರು ಕಿತ್ಕೊಂಡ್ಬಿಟ್ಟಿದಾನ. ಯಾರೋ ಹಾಕಿದ್ದಂತ ಎಂಜಲ ಕಾಸನ್ನ ತಿನ್ಕೊಂಡು ಕುಟುಂಬವನ್ನ ಸಲಹ್ತಾ ಇದ್ದೀರಲ್ಲ ನೀವು. ಯಾರ ಹತ್ರ ಹೋಗಿ ನ್ಯಾಯ ಕೇಳ್ಬೇಕ್ರಿ? ನಿಮ್ಗೆ ಟಿ ಆರ್ ಪಿ ಬೇಕು, ಟಿ ಆರ್ ಪಿ ಬೇಕು, ಇದು ಟಿ ಆರ್ ಪಿ ಅಲ್ವೇನ್ರಿ? ಸಮೀರ್ ವಿಡಿಯೋ ಮಾಡಿದ್ಮೇಲೆ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಲ್ಲಿ ಈ ವಿಚಾರ ಸದ್ದು ಮಾಡಿತ್ತಲ್ಲ. ನೀವು ಮಾಡಿದ್ರೆ ನಿಮ್ಗೆ ಸುದ್ದಿ ಆಗಲ್ವೇನ್ರಿ? ನಿಮ್ಗೆ ಟಿ ಆರ್ ಪಿ ಬರೋದಿಲ್ವೇನ್ರಿ? ಒಬ್ಬ ಹೆಣ್ಣು ಮಗಳಿಗೆ ಅಲ್ಲಿ ನಡೀತಾ ಇರುವಂತಹ ಅನ್ಯಾಯಗಳಿಗೆ ನ್ಯಾಯ ಕೊಡಿಸಿದಂತಹ ನಿಮ್ಗೆ ಆತ್ಮತೃಪ್ತಿ ಸಿಗೋದಿಲ್ವೇನ್ರಿ? ಯೂಟ್ಯೂಬರ್ಸ್ ಮಾತಾಡ್ತಾ ಇದ್ದಾರೆ, ಯೂಟ್ಯೂಬರ್ಸ್ ಮಾತಾಡ್ತಾ ಇದ್ದಾರೆ. ನಿಮಗೇನಾಗಿದೆ? ನಿಮಗೇನಾಗಿದೆ? ಸೆನ್ಸೇಷನ್ ನ್ಯೂಸು ಮಂಗಳೂರು ಏನೋ ದಕ್ಷಿಣ ಕನ್ನಡದ ಎಸ್ ಪಿ ಇವತ್ತು ಕಚೇರಿಲಿಲ್ವಂತೆ, ಇವತ್ತು ಕಚೇರಿಲಿಲ್ವಂತೆ. ಇವರು ಬರ್ತಾ ಇದ್ದಾರೆ, ಇವರು ಕಚೇರಿಲಿಲ್ಲ. ಎಲ್ಲ ಒಂದು ಕಡೆ ಆ ಸಾಕ್ಷಿಗಳನ್ನು ಸಹ ನಾಶ ಮಾಡ್ಲಿಕ್ಕೆ ಏನಾದ್ರೂ ಹೋಗ್ತಾ ಇದ್ದಾರಾ? ಯಾವತ್ತೋ ಒಂದು ದಿವಸ ಅದನ್ನ ಉದಿಗೆ ಹಾಕಿರುವಂತ ಸಾಕ್ಷಿಗಳನ್ನೇನಾದ್ರೂ ಕೆದಕಕ್ಕೆ ಪ್ರಯತ್ನ ನಡೀತಾ ಇದೆಯಾ? ಎಸ್ ಪಿ ಅವರು ಹೇಳಿದ್ರು ನಾವು ರಕ್ಷಣೆ ಕೊಡ್ತೀವಿ ಅಂತೇಳಿ. ಇವತ್ತು ಇರ್ಬೇಕಾಗಿತ್ತು, ಇವತ್ತಿರ್ಬೇಕಾಗಿತ್ತು. ಮಾಧ್ಯಮಗಳು ಪ್ರಶ್ನೆ ಕೇಳಿದಾಗ ವಕೀಲರು ಹೇಳಿರುವಂಥದ್ದು ನಾವು ಎಸ್ ಪಿ ಅವರಿಗೆ ಕೊಡ್ತೀವಿ, ಎಸ್ ಪಿ ಅವರಿಗೆ ನಾವು ಏನೋ ಅವ್ರ ಜೊತೆ ಮಾತಾಡ್ತೀವಿ ಅಂತ ಹೇಳಿರುವಂಥದ್ದು. ಇಷ್ಟು ಓಪನ್ ಆಗಿ, ಇಷ್ಟು ವಿಚಾರವನ್ನ ಇಷ್ಟು ಓಪನ್ ಆಗಿ ಹೇಳಿದಂತಹ ವಕೀಲರ ತಂಡ ಹೇಳ್ತಾ ಇದೆ. ಮಾಧ್ಯಮಗಳು ಮಾತನಾಡ್ತಾ ಇಲ್ಲ, ಸರ್ಕಾರ ಮಾತನಾಡ್ತಾ ಇಲ್ಲ. ಸಣ್ಣ ಸಣ್ಣ ವಿಚಾರಗಳನ್ನ ಇವತ್ತು ಮಾಧ್ಯಮಗಳಲ್ಲಿ ವೈಭವೀಕರಿಸ್ತೀರಿ, ಸಣ್ಣ ಸಣ್ಣ ವಿಚಾರಗಳನ್ನು. ಇಂತಹ ದೊಡ್ಡ ವಿಚಾರ ನಿಮ್ಮ ಮಾಧ್ಯಮಗಳಿಗೆ ಬರಲಿಲ್ಲ ಅಂದ್ರೆ ನಿಮ್ಮ ಮಾಧ್ಯಮಗಳು ಇದ್ದು ವೇಸ್ಟ್ ಕಣ್ರಿ, ನಿಮ್ಮ ಮಾಧ್ಯಮಗಳು ವೇಸ್ಟು. ದಯಮಾಡಿ ಹೇಳ್ತೀನಿ, ನಿಮ್ಮ ಚಾನೆಲ್ಗಳನ್ನಷ್ಟು ಬಂದ್ ಮಾಡಿಬಿಡಿ. ಇವತ್ತಾಗ್ಲೇ ವಿಸ್ತಾರ ಚಾನೆಲ್ ಬಂದಷ್ಟೇ ವೇಗವಾಗಿ ಹೊಟ್ಟೋಗ್ಬಿಡ್ತೀರಿ. ಇವತ್ತಾಗ್ಲೇ ಏರ್ಟೆಲ್ ಡಿ ಟಿ ಎಚ್ ಅಲ್ಲಿ ನ್ಯೂಸ್ ಫಸ್ಟ್ ಇಲ್ಲ, ನ್ಯೂಸ್ ಫಸ್ಟ್ ಚಾನೆಲ್ ಇಲ್ಲ, ಪವರ್ ಟಿವಿ ಇಲ್ಲ, ಎಲ್ಲರೂ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದ್ರಿ. ಇರುವಂತ ನಾಲ್ಕೈದು ಚಾನೆಲ್ಗಳು ಒಂದು ಪಕ್ಷದ ಏನೋ ಸಂಸದರುಗಳ ಕೈನಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ರಿ. ನಿಮಗೆ ಯಾಕೆ ಬೇಕ್ರಿ ಚಾನೆಲ್ಗಳು? ಮುಚ್ಚಿಬಿಡ್ರಿ, ಮುಚ್ಚಿಬಿಡಿ. ಅಲ್ಲಿ ನ್ಯಾಯ ಕೊಡಿಸ್ಲಿಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ, ಧ್ವನಿ ಎತ್ತಲಿಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ ಅಂತಂದ್ಮೇಲೆ ಯಾತಕ್ಕೋಸ್ಕರವಾಗಿ ಈ ರೀತಿಯಾದಂತಹ ಜೀವನ ಮಾಡಬೇಕು? ಈ ದೇಶದ ಪ್ರಜೆಯಾಗಿ ನಾನು ಒಬ್ಬ ಪತ್ರಕರ್ತನಾಗಿ ನಿಮ್ಮ ನಡೆಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ನನಗೆ ತಲೆ ತಗ್ಗಿಸ್ಬೇಕು ಅನ್ನಿಸ್ತಾ ಇದೆ. ಯಾವ ಸಾಧನೆ ಮಾಡ್ತಾ ಇದ್ದೀರಿ? ಒಬ್ಬ ಕೂಲಿ ಮಾಡೋವನು ಸಹ ಜೀವನ ಮಾಡ್ತಾನ್ರಿ, ಜೀವನ ಮಾಡಿ ತನ್ನ ಕುಟುಂಬವನ್ನ ಸಲುತ್ತಾನೆ. ಒಬ್ಬ ಕೂಲಿ ಮಾಡೋವನು ಅವ್ರಿಗಿಂತಾನು ಕೆಳಮಟ್ಟಕ್ಕೆ ಕೊಟ್ಟೋದ್ರ ನೀವು? ಅವ್ರಿಗಿಂತ ಕೆಳಮಟ್ಟಕ್ಕೆ ಕೊಟ್ಟೋದ್ರ? ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಒಂದು ಅರ್ಥವೇ ಇಲ್ವಾ ಈ ದೇಶದಲ್ಲಿ? ಯಾವ ಪರಿಸ್ಥಿತಿಗೆ ಬಂದ್ಬಿಟ್ರೆ ನೀವು ಪತ್ರಕರ್ತರು? ನಿಜಕ್ಕೂ ಬೆಳಿಗ್ಗೆಯಿಂದ ಯಾವ ಚಾನೆಲ್ ಅಲ್ಲಿ ಡಿಸ್ಕಷನ್ ಆಗುತ್ತೆ, ಆ ವಕೀಲರ ಕೂಸ್ಕೊಂಡು ಡಿಸ್ಕಷನ್ ಮಾಡ್ತಾರೆ, ಆ ಸತ್ಯವನ್ನ ಹೊರಗಡೆ ತರ್ತಾರೆ, ಯಾವ ಧೈರ್ಯವಂತ ಪತ್ರಕರ್ತ ಇದ್ದಾನೆ ಅಂತೇಳಿ ಕಾದು ಕುಳಿತಿದ್ದೆ ಬಂತು, ಒಬ್ರೂ ಸಹ ಮಾಡಿಲ್ಲ ಅಂತಂದ್ರೆ ನೋಡ್ರಿ, ಯೂಟ್ಯೂಬ್ ಚಾನೆಲ್ಗಳು ಇವತ್ತು ಆ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ದಾವೆ. ಯೂಟ್ಯೂಬ್ ಚಾನೆಲ್ಗಳು ಅವರಿಗಿಂತ ಕಡೆಯಾಗಿರುವಂತಹ ನೀವುಗಳು ನಿಜಕ್ಕೂ ಪತ್ರಿಕೋದ್ಯಮದಲ್ಲಿ ಇರುವುದೇ ವೇಸ್ಟು ಅಂತ ನಾನು ಹೇಳ್ತೀನಿ. ನಾವು ಯಾವುದು ಸ್ವಂತಕ್ಕೆ ಕೇಳ್ತಾ ಇಲ್ಲ, ನಾವು ಯಾವುದು ಇನ್ನೊಂದಕ್ಕೋಸ್ಕರ ಕೇಳ್ತಾ ಇಲ್ಲ. ಇಲ್ಲಿ ವಕೀಲರ ತಂಡ ಸಾಕ್ಷಿಯನ್ನು ತೆಗೆದುಕೊಂಡು ಬಂದು ಹೂತಿಟ್ಟ ಹೆಣಗಳನ್ನ ನಾವು ತೆಗಿತೀವಿ ಅಂತ ಬಂದಾಗ ಇದು ಸೆನ್ಸೇಷನ್ ನ್ಯೂಸ್ ಆಗ್ಬೇಕಾಗಿತ್ತು, ಇಡೀ ಜಗತ್ತಿನಲ್ಲಿ ಸೆನ್ಸೇಷನ್ ನ್ಯೂಸ್ ಆಗ್ಬೇಕಾಗಿತ್ತು. ನೀವು ಮಾಡಿದ್ದಾದ್ರೂ ಏನು? ನೀವು ಮಾಡಿದ್ದಾದ್ರೂ ಏನು? ಮುಖವಾಡಗಳನ್ನ ಧರಿಸ್ಕೊಂಡು ಏನು ಗೊತ್ತಿಲ್ದಿರೋ ತರ ಏನು ಆ ಮೂವತ್ತೈದು ವರ್ಷದ ಅತ್ತೆ ಅಳಿಯ ಐವತ್ತೈದು ವರ್ಷದ ಅತ್ತೆ ಜೊತೆ ಓಡಾದ ಅಂತ ಸುದ್ದಿ ಮಾಡ್ತೀರಿ, ಕೋಲ್ಕತ್ತಾದ ಸುದ್ದಿ ಮಾಡ್ತೀರಿ, ಕರ್ನಾಟಕದ ಸುದ್ದಿ, ಕರಾವಳಿಯ ಸುದ್ದಿ ನಿಮ್ಗೆ ಬರ್ಲೇ ಇಲ್ವೇನಪ್ಪ? ಮತ್ತೆ ಲೋಗೋಗಳು ಇಟ್ಕೊಂಡು ಯಾಕೆ ಹೋಗಿದ್ರಿ ಅಲ್ಲಿಗೆ? ಲೋಗೋಗಳು ಇಟ್ಕೊಂಡು ಯಾಕೆ ಹೋಗಿ ಇಂಟರ್ವ್ಯೂ ತಗೊಂಡ್ರಿ? ಅಲ್ಲಿ ಹೋಗ್ಬಾರ್ದಾಗಿತ್ತು. ಈ ತರ ಡ್ರಾಮಾಗಳನ್ನ ಯಾತಕ್ಕೆ ಮಾಡ್ತೀರಿ? ಸ್ನೇಹಿತರೆ, ಸತ್ಯನ್ನ ಸಾಯಿಸ್ತಾ ಇರುವುದು ಯಾರು ಗೊತ್ತೇನು? ಈ ಸತ್ಯವನ್ನ ಸಾಯಿಸ್ತಾ ಇರೋರು ರಾಜಕಾರಣಿಗಳಲ್ಲ ರೀ. ಸತ್ಯವನ್ನ ಸಾಯಿಸ್ತಾ ಇರುವುದು ಈ ಭ್ರಷ್ಟರ ನೌಕರರಲ್ಲ. ಸತ್ಯವನ್ನ ಗೊತ್ತಿದ್ದು ಸಾಯಿಸ್ತಾ ಇರುವುದು ಜವಾಬ್ದಾರಿಯುತವಾದಂತಹ ಈ ಮಾಧ್ಯಮಗಳು, ಜವಾಬ್ದಾರಿಯುತವಾದಂತಹ ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಸತ್ಯವನ್ನ ಸಾಯಿಸ್ತಾ ಇದ್ದಾರೆ. ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ನಮ್ಮ ಕನ್ನಡದ ಪತ್ರಕರ್ತರಲ್ಲಿ ಬಹಳಷ್ಟು ಜನ ಬಹಳಷ್ಟು ಕ್ರೈಮ್ ರಿಪೋರ್ಟಿಂಗ್ ಮಾಡ್ಕೊಂಡು ಬಂದಿರುವಂತವ್ರು. ನೀವುಗಳು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕಾಗಿತ್ತು, ಸ್ಪೆಷಲ್ ಸ್ಟೋರಿಗಳಾಗಬೇಕಾಗಿತ್ತು. ಒಂದು ವಾರದಿಂದ ಗಮನಿಸ್ತಾ ಇದ್ದೀವಿ. ಇವತ್ತು ಅತಿ ಮುಖ್ಯವಾದ ಸ್ಟೋರಿ ಮಾಡಬೇಕಾಗಿತ್ತು. ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರೋ, ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೋ, ಯಾರು ಹಾಕಿರುವಂತ ಎಂಜಲ ಕಾಸಿಗೋಸ್ಕರವಾಗಿ ಬಾಯ್ ಬಾಯ್ ಬಿಟ್ಕೊಂಡಿದ್ದೀರೋ ನಮಗಂತೂ ಗೊತ್ತಿಲ್ಲ. ಆದ್ರೆ ಇವತ್ತು ನೀವು ಮಾಧ್ಯಮಗಳು ನಡ್ಕೊಳ್ತಾ ಇರುವಂತಹ ರೀತಿ ನೋಡಿದ್ರೆ ನಿಜಕ್ಕೂ ಇಡೀ ಪತ್ರಿಕೋದ್ಯಮ ತಲೆ ತಗ್ಗಿಸುವಂತಹ ಪರಿಸ್ಥಿತಿಗೆ ಬಂದಿದೆ. ಇಡೀ ಪತ್ರಿಕೋದ್ಯಮ ತಲೆ ತಗ್ಗಿಸ್ತಾ ಇದೆ ಇವತ್ತು.
ಇಂತಹ ದಿನ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿರುತ್ತೆ. ಯಾರೇ ತಪ್ಪು ಮಾಡಲಿ, ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ಹೇಳುವಂತಹ ಧೈರ್ಯವಾಗಿ ಮಾತನಾಡುವಂತಹ ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.